ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ಅನೇಕ ರೀತಿಯ ಈ ರೀತಿಯ ಹಿಂದೂ ವಿರೋಧಿ ಧೋರಣೆಗಳು ನಡೀತಾ ಇರುವಂತದ್ದು ನಮ್ಮ ಕಣ್ಣ ಮುಂದೆ ಇದೆ, ಅದು ಸಮಾಜಕ್ಕೆ ಗೊತ್ತಿದೆ. ಆದ್ರೆ ಇವತ್ತು ಅದನ್ನ ಸಮರ್ಥನೆ ಮಾಡತಕ್ಕಂತಹ ಬೇರೆ ಬೇರೆ ಸಂಗತಿಗಳನ್ನಿಟ್ಟುಕೊಂಡು ಇವತ್ತು ಮಾಧ್ಯಮಗಳ ಮುಖಾಂತರ ಸುದ್ದಿಗೋಷ್ಠಿಯನ್ನ ಮಾಡತಕ್ಕಂತಹ ಪ್ರಯತ್ನ ಅವರು ಕೂಡ ಯೋಚನೆ ಮಾಡಬೇಕಲ್ವಾ? ಒಬ್ಬ ಹಿಂದೂವಾಗಿ ಹಿಂದುತ್ವ, ಧರ್ಮ, ಸಂಸ್ಕೃತಿ, ವಿಚಾರಧಾರೆಗಳು ರಾಷ್ಟ್ರವನ್ನ ಬಿಟ್ಟು ಅಧಿಕಾರಕ್ಕೋಸ್ಕರ ಏನೋ ಮಾತಾಡ್ತಾರೆ ಅಂತೇಳಿ ಆದ್ರೆ ಅದನ್ನ ಜನ, ಕರ್ನಾಟಕದ ಜನ ಸೂಕ್ಷ್ಮವಾಗಿ ಅದನ್ನ ಗಮನಿಸುತ್ತೆ. ಮುಂದಿನ ದಿವಸದಲ್ಲಿ ಈ ರೀತಿಯ ಬೆಳವಣಿಗೆಗಳು ಮತ್ತೆ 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 ಇದೇ ಅನುರಣಿಸ್ತಾ ಹೋದರೆ ಖಂಡಿತ ಸಮಾಜ ಒಪ್ಪುವುದಿಲ್ಲ. ಅದಕ್ಕೆ ಉತ್ತರವನ್ನ ಮುಂದಿನ ದಿವಸದಲ್ಲಿ ಕೊಡೋದಕ್ಕೆ ಸಿದ್ಧವಾಗಿದೆ ಅನ್ನತಕ್ಕಂಥ ಸಂದೇಶ ಇವತ್ತು ಸಮಾಜ ಕೊಡುವಂತ ಕೆಲಸ ಕಾರ್ಯವನ್ನು ಮಾಡಿದೆ.
ಭರತ್ ಕುಮ್ಡೇಲು ಈ ಥರದ ಕೆಲವೊಬ್ರು ನಾನು ಹಿಂದೂ ಮುಖಂಡರುಗಳ ನಾಯಕರ ಹೆಸರು, ಅವ್ರ ಬ್ಯಾಕ್ಗ್ರೌಂಡ್ ಕ್ರಿಮಿನಲ್ ಬ್ಯಾಕ್ಗ್ರೌಂಡು ಈ ಥರದ್ದಿದೆ, ಅವ್ರು ಯಾವುದೋ ಒಂದು ಕೇಸ್ನಲ್ಲಿ ಆರೋಪಿಗಳಾಗಿದ್ದಾರೆ, ಆ ಥರನವ್ರು ಯಾಕೆ ನೀವು ಎನ್ಕರೇಜ್ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ ಅಂತ ಒಂದು ಆರೋಪ ಕೇಳಿಬರುತ್ತೆ.
ನೋಡ, ಖಂಡಿತ ಒಬ್ಬ ಹಿಂದೂ ಕಾರ್ಯಕರ್ತನು ಪ್ರತಿ ಒಬ್ಬ ಪ್ರತಿಯೊಬ್ಬ ಕಾರ್ಯಕರ್ತರನ್ನ ಕೂಡ ಏನಾದರೂ ಅವನಿಗೆ ನೋವಾದಾಗ, ಏನಾದರೂ ಅವನಿಗೆ ಸಮಾಜದಲ್ಲಿ ಅವಮಾನ ಆದಾಗ, ಏನಾದರೂ ಈ ರೀತಿಯವರನ್ನ ಹತ್ಯೆಯಂತಹ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಅವರ ಪರವಾಗಿ ನಿಲ್ಲುವಂಥದ್ದು ನಮ್ಮ ಧರ್ಮ ಅಂತ ನಾವೆಲ್ಲ ಸಂಘಟನೆ, ಸಂಘ ಎಲ್ಲವೂ ಕೂಡ ನಿಶ್ಚಯ ಮಾಡಿದೆ. ಆದರೆ ಆ ಪ್ರಕರಣವನ್ನ ಮುಚ್ಚಿ ಹಾಕುವುದಕ್ಕೋಸ್ಕರ ಅವರ ಮೇಲೆ ರೌಡಿ ಶೀಟರ್ಗಳು ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ತಕ್ಕಂಥ ಪ್ರಯತ್ನ, ಬೇರೆ ಬೇರೆ ವೈಯಕ್ತಿಕ ವಿಚಾರವನ್ನ ಇಟ್ಟು ಅವರ ಆ ಮನೆಯವರ ಮಾನಸಿಕತೆಯನ್ನ ಕುಗ್ಗಿಸ್ತಕ್ಕಂಥ ಪ್ರಯತ್ನ, ಈ ರೀತಿಯ ಕೆಲಸ ಕಾರ್ಯಗಳು ರಾಜಕೀಯ ಪ್ರೇರಿತವಾಗಿ ಮತ್ತು ಆ ವ್ಯವಸ್ಥೆಯ ವಿರುದ್ಧ ಒಂದಷ್ಟು ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಯೋಚನೆಯಲ್ಲಿ ನಡೆದಿರುವಂಥದ್ದು ಹೊರತು ಕಾರ್ಯಕರ್ತರು ಯಾವತ್ತೂ ಕೂಡ ಸಂಘಟನೆ, ಸಮಾಜ ಅನ್ನುವ ಅವರ ಕೆಲಸ ಮಾಡಿದವರ ಕಾರ್ಯಕರ್ತರನ್ನ ಉಳಿಸತಕ್ಕಂಥ ಮತ್ತು ಅವರ ಜೊತೆಗೆ ನಿಲ್ಲತಕ್ಕಂಥ ವ್ಯವಸ್ಥೆ ಸಂಘ ಮತ್ತು ಪರಿವಾರ ಸಂಘಟನೆ ಯಾವತ್ತೂ ಮಾಡುತ್ತೆ ಅನ್ನತಕ್ಕಂಥ ವಿಶ್ವಾಸದಲ್ಲಿ ಇವತ್ತು ಈ ರೀತಿಯ ಸಂಘಟನೆಗಳಲ್ಲಿ ಕಾರ್ಯಕರ್ತರು ಜೋಡಿಸಿಕೊಂಡಿರುವಂಥದ್ದು.
ಪ್ರತಿ ಸಾರಿ ಮಂಗಳೂರಿನಲ್ಲಿ ಪ್ರತಿಯೊಂದು ಹತ್ಯೆ ಆದಾಗಲೂ ಕೂಡ ಅದು ಒಂದು ಪ್ರತೀಕಾರದ ಭಾಗವಾಗಿ ಆಗುತ್ತೋ ಅಥವಾ ಏನಾದರೂ ಪರ್ಸನಲ್ ಏನಾದರೂ ಜಿದ್ದಿಗೆ ಆಗುತ್ತಾ ಅಂತ ನೀವು ಭಾವಿಸ್ತೀರಾ? ಏನಾಗುತ್ತೆ ಸರ್ ಇಲ್ಲಿ ಮಂಗಳೂರು ಏನ್ ನಡೀತಾ ಇದೆ ಸರ್ ಇಲ್ಲಿ ನಿಮ್ಮ ಸೈಡ್?
ಹತ್ಯೆಗಳು ನಡೆದಂತಹ ಸಂದರ್ಭದಲ್ಲಿ ಯಾತಕ್ಕೋಸ್ಕರ ಈ ಹತ್ಯೆ ಆಯಿತು ಅನ್ನತಕ್ಕಂಥ ಮೂಲವನ್ನ ಹುಡುಕಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇವತ್ತು ಸರ್ಕಾರದ ಕಡೆಯಿಂದ ಆಗಬೇಕಾಗಿದೆ. ಇಲಾಖೆಗಳಿಗೆ ಅದರ ಮೂಲ ಎಲ್ಲಿ ಅನ್ನುವುದನ್ನ ಇಲಾಖೆಗೆ ನಿರ್ದೇಶನ ಕೊಡಬೇಕು, ಅದನ್ನ ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳಿ ಅನ್ನುವುದನ್ನ ಸರ್ಕಾರ ನಿರ್ದೇಶನ ಕೊಡಬೇಕು ಹೊರತು ಒಂದು ವರ್ಗವನ್ನ ಓಲೈಕೆಗೋಸ್ಕರ ರಾಜಕಾರಣಿಗಳು ಹೇಳಿದವರನ್ನ ಆ ವ್ಯವಸ್ಥೆಯಲ್ಲಿ ಜೋಡಿಸುವಂಥದ್ದು, ಅವರನ್ನ ಬಂಧನ ಮಾಡುವಂಥದ್ದು, ಅವರ ಮೇಲೆ ಕೇಸು ದಾಖಲು ಮಾಡುವಂತಹ ಆ ವ್ಯವಸ್ಥೆಯ ದೃಷ್ಟಿಕೋನದಿಂದ ಈ ರೀತಿಯ ಪ್ರತಿಕಾಳದ ಬೆಳವಣಿಗೆಗಳು ನಡೆದಿದೆ. ಇವತ್ತು ಇಲ್ಲಿ ಹತ್ಯೆ ಈ ರೀತಿಯ ಘಟನೆಗಳು ಯಾಕೆ ಆಗ್ತದೆ ಅಂತೇಳಿ, ಒಂದು ಗೋಹತ್ಯೆಯ ವಿಚಾರದಲ್ಲಿ ನಾವೆಲ್ಲರೂ ಹಿಂದೂ ಸಮಾಜದಲ್ಲಿ ಧರ್ಮದ ಆಧಾರಿತವಾಗಿ ಬದುಕುವವರು, ನಂಬಿಕೆಗೆ ವಿಶೇಷವಾಗಿರ್ತಕ್ಕಂತಹ ಶಕ್ತಿಯನ್ನು ಕೊಟ್ಟು ಆ ನಂಬಿಕೆಯ ಆಧಾರದಲ್ಲಿ ನಾವು ಸಮಾಜದಲ್ಲಿ ಇದ್ದೇವೆ ಹೊರತು ವೈಯಕ್ತಿಕ ವಿಚಾರಧಾರೆಗಳಲ್ಲಿ ಇಲ್ಲ.
ಓಕೆ
ಒಂದು ನಿರಂತರವಾಗಿ ನಡೆಯತಕ್ಕಂತಹ ಗೋಹತ್ಯೆಗಳು, ನಿರಂತರವಾಗಿ ನಡೆಯತಕ್ಕಂತಹ ಮತಾಂತರದ ಪ್ರಕ್ರಿಯೆಗಳು, ನಿರಂತರವಾಗಿ ನಡೆಯತಕ್ಕಂತಹ ಲವ್ ಜಿಹಾದಿನ ಪ್ರಕರಣಗಳು, ನಿರಂತರವಾಗಿ ನಡೆಯತಕ್ಕಂತಹ ಹಿಂದೂ ವಿ ಹಿಂದೂಗಳ ಸಂಘಟನೆಯ ಕಾರ್ಯಕರ್ತರ ಮೇಲೆ ನಡೆಸತಕ್ಕಂತಹ ನೂರಾರು ಹಲ್ಲೆಗಳು, ವೈಯಕ್ತಿಕವಾಗಿರ್ತಕ್ಕಂತಹ ಬೇರೆ ಬೇರೆ ರೀತಿಯ ದೌರ್ಜನ್ಯಗಳು, ಈ ರೀತಿಯ ವ್ಯವಸ್ಥೆಗಳಿಂದಾಗಿ ಈ ರೀತಿಯ ಆ ಕ್ರೌರ್ಯದ ಬೆಳವಣಿಗೆಗಳು ನಡೆದಿದೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಸರ್ಕಾರ ಇದನ್ನ ಗಂಭೀರವಾಗಿ ತಗೊಂಡಾಗ, ಅದರ ಮೂಲ ಎಲ್ಲಿ ಅನ್ನುವುದನ್ನು ಹುಡುಕಿದಾಗ ಎಲ್ಲವೂ ಕೂಡ ಆ ಶಾಂತಿ, ಸುವ್ಯವಸ್ಥೆ, ಸಹೋದರತೆ ಈ ರೀತಿಯ ವ್ಯವಸ್ಥೆಗಳು ಸಮಾಜದಲ್ಲಿ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ. ಇಲ್ಲದಿದ್ರೆ ರಾಜಕಾರಣಕ್ಕೋಸ್ಕರ ಯಾವ ಹಂತಕ್ಕೂ ಹೋಗ್ತಾರೆ ಅನ್ನೋದಕ್ಕೆ ನೂರಾರು ನಿದರ್ಶನಗಳು ನೀವು ಕಂಡಿದ್ದೀರಿ, ನಾವು ಕಂಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರ ಮಾಡಬೇಕಾಗಿರುವಂಥದ್ದು ಇಷ್ಟೇ, ರಾಜ ತುಷ್ಟೀಕರಣದ ರಾಜಕಾರಣವನ್ನು ಬಿಡಬೇಕು, ಸಾಮಾಜಿಕ ಸಮನ್ವಯತೆ ಜೊತೆಗೆ ರಾಜನೀತಿಯನ್ನ ಪಾಲನೆ ಮಾಡತಕ್ಕಂಥ ವ್ಯವಸ್ಥೆ ಸರ್ಕಾರದಿಂದ ಆಗಬೇಕು ಹೊರತು ಈ ರೀತಿಯ ದ್ವೇಷದ ಅಸೂಯೆಯ ರಾಜಕಾರಣವನ್ನ ಮಾಡತಕ್ಕಂಥ ಕೆಲಸ ಕಾರ್ಯ ನಡೆದರೆ ಈ ರೀತಿಯ ಬೆಳವಣಿಗೆಗಳು ಕರ್ನಾಟಕದ ಎಲ್ಲ ಕಡೆಗಳಲ್ಲಿ ಕೂಡ ಮುಂದಿನ ದಿವಸದಲ್ಲಿ ಆಗುವಂತಹ ಸಂಭವನೀಯತೆ ಜಾಸ್ತಿ ಇದೆ ಅನ್ನೋದನ್ನ ಇವತ್ತು ಜನಸಾಮಾನ್ಯ ಮಾತನಾಡತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಿದೆ.
ಬಟ್ ಕೆಲವೊಂದ್ ಕಡೆ ನಾನು ಈ abdul raheem ಘಟನೆ, ಅಲ್ಲಿ ಎಲ್ಲೋ abdul raheem ಅಮಾಯಕ ಅಂತ ಈಗಾಗಲೇ ಬಹಳಷ್ಟು ಕಡೆ ಬಿಂಬಿಸಿರೋದು ಅದು ಸತ್ಯವೂ ಇರ್ಬೋದು. ನಾನು ಇನ್ನೂ ಕೂಡ ತನಿಖೆಯ ಹಂತದಲ್ಲಿ ಇರಬೇಕಾದ್ರೆ ಅದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಎಲ್ಲೊಂದ್ ಕಡೆ ಸಂಘ ಪರಿವಾರದವರು ಈ ತರ ಕೆಲವೊಂದಿಷ್ಟು ವೈಯಕ್ತಿಕ ದ್ವೇಷಗಳಿಗೆ ಈ ತರದ ಘಟನೆಗಳು ನಡೆದಾಗಲೂ ಕೂಡ ಅದನ್ನೆಲ್ಲ ಒಂದು ಕೋಮು ಸಂಘರ್ಷ, ಮತೀಯವಾದ ಅನ್ನೋ ರೀತಿಯಾಗಿ ಬದಲಾಯಿಸ್ಕೊಳ್ತಾ ಇದೆಯಾ ಅಂತ ಸರ್?
ಖಂಡಿತ ಇಲ್ಲ.
ಹಾ
ನಮಗೆ ಸಂಘ ಸಂಘದ ಸಿದ್ಧಾಂತಗಳು, ಆದರ್ಶಗಳು ಇವತ್ತು ಸಮಾಜದ ಸಮನ್ವಯತೆಗೆ ಹೊರತು, ಈ ರಾಷ್ಟ್ರದ ಏಕತೆಗೆ ಹೊರತು, ಈ ರಾಷ್ಟ್ರದ ಗೌರವವನ್ನು ಹೆಚ್ಚಿಸುವುದಕ್ಕೆ ಹೊರತು, ಈ ದೇಶದ ಸಂಸ್ಕೃತಿ ವಿಚಾರಧಾರೆಗಳನ್ನು ಉಳಿಸುವುದಕ್ಕೆ ಹೊರತು ವೈಯಕ್ತಿಕವಾಗಿ ಅಥವಾ ಈ ರೀತಿಯ ಬೇರೆ ಬೇರೆ ಸಮಾಜ ವಿರೋಧಿ ಚಟುವಟಿಕೆಗಳಿಗೆ ಯಾವತ್ತೂ ಕೂಡ ಯೋಚನೆಯನ್ನ ಮಾಡುವುದಿಲ್ಲ. ಅದು ರಾಜಕಾರಣಕ್ಕೋಸ್ಕರ ಒಂದು ಸಂಸ್ಥೆಯನ್ನು ಬಿಟ್ಟು ಹಾಕತಕ್ಕಂಥ ಕೆಲಸ ಕಾರ್ಯ ನೂರಾರು ವರ್ಷಗಳಿಂದ ಆಗ್ತಾ ಇದೆ. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನೋದು ಇಲ್ಲದಿದ್ರೆ ಏನೆಲ್ಲ ಘಟನೆಗಳು ನಡೀತದೆ ಅನ್ನೋದನ್ನ, ನಡಿಬಹುದು ಅನ್ನೋದನ್ನ ನಾವು ಎಣಿಸಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಈ ರೀತಿಯ ಒಂದು ರಾಷ್ಟ್ರಭಕ್ತ ಸಂಘಟನೆ ಇರುವುದರಿಂದಲೇ ಇವತ್ತು ಹಿಂದೂಗಳ ಮರ್ಯಾದೆ, ಹಿಂದೂಗಳ ಗೌರವ ಇವತ್ತು ಉಳಿದಿದೆ ಹೊರತು ಇನ್ನಾವುದಕ್ಕೂ ಅಲ್ಲ.
ಹೆಚ್ಚಾಗಿ ನಾನು ಈಗ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ, ನಾನು abdul raheem ಅವರ ಘಟನೆಗೆ ಸಂಬಂಧಪಟ್ಟ ಹಾಗೆ ಏನಾಗಿರ್ಬೋದು ಅಂತ ಊಹೆ ಮಾಡ್ತೀರಾ ಸರ್? ಇದು ಸುಹಾಸ್ ಶೆಟ್ಟಿ ಅವರ ಹತ್ಯೆಯ ಪ್ರತೀಕಾರವಾಗಿ ನಡೆದಿರೋದು ಅಂತ ಏನ್ ಹೇಳ್ತೀರಾ ಸರ್ ಈ ಘಟನೆ ಸಂಬಂಧ?
ಪ್ರತೀಕಾರಕ್ಕೆ ಯಾವುದು ಕೂಡ ನಡೆಯೋದಿಲ್ಲ.
ಹ್ಮ್
ಆ, ಇದು ರಾಜಕೀಯ ಪ್ರೇರಿತವಾಗಿ ಇದು ಪ್ರತೀಕಾರಕ್ಕೋಸ್ಕರ ಆಗಿದೆ, ವೈಯಕ್ತಿಕ ದ್ವೇಷಕ್ಕೋಸ್ಕರ ಸಾಧನೆ ಮಾಡಿದ್ದಾರೆ ಅನ್ನುವಂಥದ್ದು ಪ್ರಕರಣವನ್ನ ತಿರುಚಿ ಹಾಕತಕ್ಕಂತಹ ವ್ಯವಸ್ಥೆಗೋಸ್ಕರ ಮಾಡಿರುವಂಥದ್ದು ಅನ್ನಿ ಅನ್ನಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಇವತ್ತು ತನಿಖೆಯನ್ನ ಮಾಡಬೇಕು. ರಾಜ್ಯ ಸರ್ಕಾರದ ಮೇಲೆ ಯಾರಿಗೂ ಕೂಡ ಭರವಸೆ ಇಲ್ಲ ಅನ್ನತಕ್ಕಂಥ ಆಕ್ರೋಶದ ಕೂಗು ಅದು ಹಿಂದೂಗಳದ್ದು ಮಾತ್ರ ಅಲ್ಲ, ಅದರಲ್ಲಿ ಎಲ್ಲ ಧರ್ಮದವರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯ ಆಕ್ರೋಶಗಳ ಕೂಗಿನಿಂದಾಗಿ ಇವತ್ತು ಕೇಂದ್ರ ಸರ್ಕಾರ ಎನ್ ಐ ಎಗೆ ಇದನ್ನ ತನಿಖೆ ಮಾಡಬೇಕು ಅನ್ನತಕ್ಕಂಥ ಯೋಚನೆಯಡಿಯಲ್ಲಿ ಆ ಮೊನ್ನೆ ನಡೆದಿರ್ತಕ್ಕಂಥ ಸುಹಾಸ್ ಶೆಟ್ಟಿಯ ಆ ಪ್ರಕರಣವನ್ನ ಎನ್ ಐ ಎಗೆ ಕೊಟ್ಟಿದೆ.
ಶೆಟ್ಟಿ ಹ್ಮ್ ಹ್ಮ್
ಪ್ರಾಯಶಃ ಆ ತನಿಖೆ ಪೂರ್ಣ ಪ್ರಮಾಣದಲ್ಲಿ ಆದರೆ ಇವತ್ತು ಪ್ರವೀಣ್ ನೆಟ್ಟಾರುವಿನ ಹತ್ಯೆಯ ಸಂದರ್ಭದಲ್ಲಿಯೂ ಕೂಡ ಆಗಿರುವಂಥದ್ದು ಎನ್ ಐ ಎ ತನಿಖೆಯ ಮುಖಾಂತರ ಪ್ರಕರಣವನ್ನ ಭೇದಿಸಿರುವಂಥದ್ದು ನಮ್ಮ ಕಣ್ಣ ಮುಂದೆ ಇದೆ.
ಹ್ಮ್ ಹ್ಮ್
ನಮಗೆ ವಿಶ್ವಾಸ ಇದೆ. ಇವತ್ತು ಬೇರೆ ಯಾವುದೇ ಸರ್ಕಾರದ ಕಡೆಯಿಂದ ನಡೆಸ್ತಕ್ಕಂಥ ಆ ವ್ಯವಸ್ಥೆಗಳು ತನಿಖೆಯ ಬಗ್ಗೆ ಯಾರಿಗೂ ಕೂಡ ವಿಶ್ವಾಸ ಇಲ್ಲ. ಅದಕ್ಕೋಸ್ಕರ ಈ ಬಾರಿ ಅದನ್ನ ಗಂಭೀರವಾಗಿ ಸರ್ಕಾರ, ಕೇಂದ್ರ ಸರ್ಕಾರ ಯೋಚನೆ ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕದಲ್ಲಿ ಈ ರೀತಿಯ ಘಟನೆಗಳು ಮುಂದಿನ ದಿವಸದಲ್ಲಿ ಆಗಬಾರದು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಎನ್ ಐ ಎ ತನಿಖೆಗೆ ಕೊಟ್ಟಿದ್ದಾರೆ. ಎಲ್ಲ ಹತ್ಯೆಗಳ ಹಿಂದೆ ಇರತಕ್ಕಂಥ ಸತ್ಯಾಂಶಗಳು ಈ ತನಿಖೆಯ ಮುಖಾಂತರ ಬರ್ತದೆ ಅನ್ನತಕ್ಕಂಥ ವಿಶ್ವಾಸ ಇವತ್ತು ಹಿಂದೂ ಸಮಾಜದ ಮುಂದೆ ಇದೆ.
ಒಂದ್ ಕಡೆ ಹಿಂದೂ ಸಮಾಜ ಸಮಾಜದ ಪರವಾಗಿ ನಿಂತಿದ್ರಿ, ಒಂದ್ ಕಡೆ ಎಲ್ಲರೂ ಒಗ್ಗಟ್ಟಲ್ಲಿ ಸಾಗಬೇಕು, ದಕ್ಷಿಣ ಕನ್ನಡ ಶಾಂತಿಯುತವಾಗಿ ಇರಬೇಕು ಅನ್ನೋದು ನಿಮ್ಮ ಉದ್ದೇಶ. ಎಲ್ಲ ಒಂದ್ ಕಡೆ ಈ ತರದ ಬಲಿಪಶು ಅವರು ಕೂಡ ಅನ್ಯಾಯವಾಗಿ ಒಂದು ಜೀವ ಎಲ್ಲ ಹೋದಾಗ ಯಾಕೆ ಹಿಂದೂ ಸಂಘಟನೆಯ ನಾಯಕರು ನೀವು ಕೂಡ ಸೇರಿದಂತೆ ಅವ್ರ ಕುಟುಂಬವನ್ನು ಭೇಟಿ ಮಾಡೋ ಕೆಲಸವಾಗ್ಲಿ, ಈ ತರದ ಮನವೊಲಿಸೋ ಕೆಲಸವಾಗ್ಲಿ ಯಾಕೆ ಮಾಡೋದಿಲ್ಲ, ಅವ್ರ ವಿರುದ್ಧವಾಗಿ ನಿಂತು ಬಿಟ್ಟಿದ್ದೀರಾ ಅಂತ ಆರೋಪ.
ನೋಡಿ, ಮೊನ್ನೆ ಸುಹಾಸ್ ಹತ್ಯೆಯಾಗಿರ್ತಕ್ಕಂಥ ಸಂದರ್ಭ, ಪ್ರವೀಣನ ನೆಟ್ಟಾರ್ನನ್ನ ಹತ್ಯೆ ಮಾಡಿರ್ತಕ್ಕಂಥ ಸಂದರ್ಭ, ಎಲ್ಲ ಸಂದರ್ಭದಲ್ಲಿ ವಿಕೃತವಾಗಿರತಕ್ಕಂಥ ಮನಸ್ಸುಗಳು ಯಾವ ರೀತಿಯಲ್ಲಿ ಯಾವ ದಾರಿಯಲ್ಲಿ ಸಾಗ್ತದೆ ಅನ್ನತಕ್ಕಂಥ ಆಕ್ರೋಶದ ನಡುವೆ ಈ ರೀತಿಯ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಅವರದೇ ಸಮುದಾಯದವರ ಜೊತೆ ಸಂತೈಸುವಂಥದ್ದು, ಅವರ ಇರುವಂಥದ್ದು ಸಹಜ ಪ್ರಕ್ರಿಯೆಗಳು. ಆದರೆ ಈ ರೀತಿಯ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಆಕ್ರೋಶದಿಂದ ಕೂಡಿದಂತಹ ಸಮಾಜ, ಯಾವ ಹತ್ಯೆಯಾಗಿರ್ತಕ್ಕಂಥ ಕುಟುಂಬ ಮತ್ತು ಹತ್ಯೆ ಆಗಿರತಕ್ಕಂಥ ಸಂದರ್ಭದಲ್ಲಿ ಯಾರ ಮೇಲೆ ವಿರುದ್ಧ ಇದೆ ಅಂತಕ್ಕಂಥ ವ್ಯವಸ್ಥೆ ಅಡಿಯಲ್ಲಿ ಇರತಕ್ಕಂಥ ಜನರ ಮಾನಸಿಕ ಸ್ಥಿತಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಇರ್ತದೆ. ಆ ಹಿನ್ನೆಲೆಗೋಸ್ಕರ ಆ ಸಂದರ್ಭದಲ್ಲಿ ನಮ್ಮ ನಮ್ಮ ಧರ್ಮದವರನ್ನ ಮಾತ್ರ ಸಂತೈಸ್ತಕ್ಕಂಥ ಕೆಲಸ ಕಾರ್ಯವನ್ನು ಮಾಡ್ತೇವೆ ಹೊರತು ಅದು ಬೇರೆ ವಿಚಾರಗಳಿಗೆ ಹೋಗಬಾರ್ದು, ಅದು ವಿಷಯಾಂತರ ಆಗಬಾರ್ದು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಬೇರೆಯವರನ್ನ ಸಂಪರ್ಕ ಮಾಡತಕ್ಕಂಥ ಮತ್ತು ಸಂತೈಸತಕ್ಕಂಥ ವ್ಯವಸ್ಥೆಗೆ ಈ ಸಂದರ್ಭದಲ್ಲಿ ಯಾರು ಯಾವ ಕಡೆಯಿಂದ ಕೂಡ ಹೋಗುವುದಿಲ್ಲ.
ಹ್ಮ್ ಹ್ಮ್
ಆ ಹಿನ್ನೆಲೆಯಲ್ಲಿ ನಡೆದಿರತಕ್ಕಂತಹ ಘಟನೆಗಳ ಗಂಭೀರತೆಯನ್ನು ಅರಿತುಕೊಂಡು ಸರ್ಕಾರ, ಇಲಾಖೆಗಳು ಇದಕ್ಕೆ ಒಂದು ಸೂಕ್ತವಾಗಿರ್ತಕ್ಕಂತಹ ಕ್ರಮ ಕೈಗೊಳ್ಳುವ. ಇವತ್ತು ಸರ್ಕಾರ ಈ ರೀತಿಯ ಘಟನೆಗಳು ನಡೆದು ಅನೇಕ ದಿವಸಗಳಾದರೂ ಕೂಡ ಒಂದು ಶಾಂತಿ ಸಭೆ ಕರೀಲಿಲ್ಲ, ಎರಡೂ ಸಮುದಾಯದ ಪ್ರಮುಖರನ್ನು ಕೂತ್ಕೊಂಡು ಮಾತನಾಡತಕ್ಕಂಥ ವ್ಯವಸ್ಥೆ ಮಾಡಲಿಲ್ಲ.
ಹೌದು ಹೌದು.
ಶಾಂತಿ ಸುವ್ಯವಸ್ಥೆ ಅನ್ನುವಂಥ ಆ ಯೋಚನೆ ಅಡಿಯಲ್ಲಿ ಈ ಸಮಾಜದ ಜನರನ್ನ ಒಗ್ಗೂಡಿಸತಕ್ಕಂಥ ಕೆಲಸ ಕಾರ್ಯವನ್ನ ಮಾಡದಿರುವಂಥದ್ದು ಇನ್ನಷ್ಟು ವೈರತ್ವ ದೇಶದ ಆ ವ್ಯವಸ್ಥೆಗಳಿಗೆ ದಾರಿ ಮಾಡಿಕೊಟ್ಟಿದೆ.
ಸರ್ಕಾರ ಆ ನಿಟ್ಟಿನಲ್ಲಿ ಮುಂದುವರೆದ್ರೆ ನೀವು ಖಂಡಿತವಾಗಿಯೂ
ಖಂಡಿತ ಯಾರು ಹತ್ಯೆಯನ್ನ ಸಮರ್ಥಿಸತಕ್ಕಂಥ ವ್ಯವಸ್ಥೆ ಯಾವುದೇ ಸಮುದಾಯದಲ್ಲಿ ಇಲ್ಲ, ಯಾವುದೇ ಸಮಾಜದಲ್ಲಿ ಇಲ್ಲ.
ಹ್ಮ್ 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 ಹ್ಮ್
ಆದರೆ ಆ ಧರ್ಮದ ವಿರುದ್ಧ, ನಂಬಿಕೆಗಳ ವಿರುದ್ಧ, ನಮ್ಮ ಸಂಸ್ಕೃತಿ ವಿಚಾರಧಾರೆಗಳ ವಿರುದ್ಧ, ಈ ಪವಿತ್ರವಾಗಿರತಕ್ಕಂತಹ ಮಣ್ಣಿನಲ್ಲಿದ್ದು ಈ ಮಣ್ಣಿನ ವಿರುದ್ಧ ಚಟುವಟಿಕೆಗಳು ನಡೆದಾಗ ಆಕ್ರೋಶಗಳು, ವೈಷಮ್ಯಗಳು, ದ್ವೇಷಗಳು, ಈ ರೀತಿಯ ಮಾನಸಿಕತೆಗಳು ನಿರ್ಮಾಣ ಆಗುವಂಥದ್ದು ಸಹಜ.
ಹ್ಮ್
ಆ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಜವಾಬ್ದಾರಿ ಇದೆ. ಸರ್ಕಾರ ರಾಜನೀತಿಯನ್ನ ಪರಿಗಣನೆ ಮಾಡಿರ ಮಾಡದಿರತಕ್ಕಂತಹ ಕಾರಣಕ್ಕೋಸ್ಕರ ಯಾವ ಸಂವಿಧಾನದ ಆಶಯದಂತೆ ಆ ವಿಧಾನ ಸಭೆಯಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡತಕ್ಕಂಥ ಸಂದರ್ಭದಲ್ಲಿ ಪ್ರಮಾಣ ವಚನದಲ್ಲಿ ಏನನ್ನ ಅವ್ರು ಹೇಳಿದ್ದಾರೆ ಅದನ್ನ ಇಂಪ್ಲಿಮೆಂಟ್ ಮಾಡದಿರತಕ್ಕಂಥ ಕಾರಣಕ್ಕೋಸ್ಕರ ಈ ರೀತಿಯ ಘಟನೆಗಳು ನಡೆಯುವುದಕ್ಕೆ ಆ ವ್ಯವಸ್ಥೆಗಳು, ವಾತಾವರಣ ನಿರ್ಮಾಣ ಆಗಿರುವಂಥದ್ದು. ಅದಕ್ಕೋಸ್ಕರ ಸರ್ಕಾರ ಗಂಭೀರವಾಗಿ ಪ್ರಯತ್ನ ಮಾಡಬೇಕು. ಈ ರಾಷ್ಟ್ರದ ವಿರುದ್ಧ ಘಟನೆಗಳು ನಡೆದಾಗ ಪಾಕಿಸ್ತಾನದ ಪರವಾಗಿ ಈ ರಾಷ್ಟ್ರದಲ್ಲಿದ್ದುಕೊಂಡು ಜಿಂದಾಬಾದ್ ವಿಧಾನಸಭೆಯಲ್ಲಿ ಹಾಕ್ತಾರೆ ಅಂತೇಳಿ, ಆದರೆ ಯಾವ ರೀತಿಯ ನ್ಯಾಯ ಸಮಾಜದಲ್ಲಿ ಸಿಗಲಿಕ್ಕೆ ಸಾಧ್ಯ?
ಮಂಗಳೂರಿನ.